ಬರ್ತಂದ ಬರಲ್ಲ, ಮತ್ತೆ ಬೇರೆ ಬೇರೆ ಯಾವ್ದು ಕೆಲಸ ಇದೆ.
ಜಿಲ್ಲಾಧ್ಯಕ್ಷಗಳು, ಶಾಸಕರುಗಳು ಎಲ್ಲರೂ ಕೂಡಿ ಇವತ್ತು ನನ್ನನ್ನು ರಾಬಕೋವಿ ಹಾಲು ಒಕ್ಕೂಟದ ಅಧ್ಯಕ್ಷರನ್ನಾಗಿ ಇವತ್ತು ಮಾಡಿದ್ದಾರೆ ಮತ್ತು ಎನ್ ಸತ್ಯನಾರಾಯಣ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಕೂಡ ಮಾಡಿದ್ದಾರೆ. ನಮಗೆ ಒಂದು ಉದ್ದೇಶ ಇದೆ, ಈ ಒಕ್ಕೂಟ ಮುಂದಿನ ದಿನಮಾನಗಳಲ್ಲಿ ಅಭಿವೃದ್ಧಿಪಡಿಸ್ತಕ್ಕಂಥದ್ರಲ್ಲಿ ಹೆಚ್ಚು ಆಸಕ್ತಿಯನ್ನು ಇವತ್ತು ನಾವು ಎಲ್ಲ ನಿರ್ದೇಶಕರುಗಳು ಕೂಡ ಹೊಂದಿದ್ದೇವೆ. ಇದು ರೈತರಿಗೆ, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಇದರಿಂದ ಉಪಯೋಗ ಆಗಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಉದ್ದೇಶ ಮತ್ತು ಧ್ಯೇಯ ಆಗಿದೆ. ರೈತರನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಸಂಸ್ಥೆ ಮುಂದಿನ ದಿನಮಾನಗಳಲ್ಲಿ ಹೊಸ ಹೊಸ ತಂತ್ರಜ್ಞಾನ ಬಂದಿದೆ. ಈಗ ಆ ತಂತ್ರಜ್ಞಾನವನ್ನು ತರೋದ್ರ ಮೂಲಕ ಮೆಗಾ ಡೈರಿ ಕೂಡ ಒಂದು ಸ್ಯಾಂಕ್ಷನ್ ಆಗಿದೆ. ಅದು ಹಿಂದೆ ಮಂದಗತಿಯಲ್ಲಿ ಸಾಗಿತ್ತು. ಹಾಗಾಗಿ ಅದನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತೇವೆ.
ಇನ್ನೂ ಹೆಚ್ಚು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ದಮ್ಮು ತಾಕತ್ತು ತೋರಿಸೋ ಸಲುವಾಗಿ ಬಂದು ಇವತ್ತು ಅಧ್ಯಕ್ಷನಾಗಿದ್ದೇನೆ. ಎಲ್ಲ ನಿರ್ದೇಶಕರ ಸಹಾಯದೊಂದಿಗೆ, ನಿರ್ದೇಶಕರ ಸಹಕಾರದೊಂದಿಗೆ ನಾನಿಲ್ಲಿ ಬಂದು ಅಧ್ಯಕ್ಷನಾಗಿದ್ದೇನೆ.
ನಿಮ್ಮದೇ ಪಕ್ಷದೊಳಗಡೆ.